Hello friends, welcome to my channel. ಇದು ಒಂದು ವ್ಲಾಗ್ ವಿಡಿಯೋ ಆಗಿದೆ. ಏನಪ್ಪ ಅಂದರೆ, ನಾನೊಂದು ಟೆಂಪಲ್ಗೆ ಹೋಗ್ತಾ ಇದ್ದೀನಿ. ಆ ಟೆಂಪಲ್ ಯಾವುದು ಅಂದರೆ ಕೊಳ್ಳೇಗಾಲದಲ್ಲಿರೋದು. ಅದನ್ನು ನಾನು ತೋರಿಸ್ತೀನಿ ಬನ್ನಿ. ನಾನು ಇವತ್ತು ಬೆಳಗ್ಗೆ ಬಂದುಬಿಟ್ಟು 4 ಓ ಕ್ಲಾಕಿಗೆ ಎದ್ದೆ. ಎದ್ದಾಚೆ ಬಂದು ನೋಡಿದ್ರೆ ಫುಲ್ಲು ಕತ್ತಲು, ಏನು ಕಾಣ್ತಾ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಕಾಣ್ತಾ ಇದೆ ಬಟ್ ಫುಲ್ ಕತ್ತಲಿದೆ. ಇನ್ನು ಮುಂಜಾನೆ ಆಗಿಲ್ಲ. ಆಮೇಲೆ ರೆಡಿಯಾಗಿ ಕೂತಿದ್ವಿ. 5:56 ಹಾಗೆ ಮನೆ ಬಿಟ್ವಿ. ಬಂದು ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡ್ವಿ. ಇವರೆಲ್ಲ ನಮ್ಮ ಕಸಿನ್ಸು. ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ವಿ ಸ್ಯಾಟಲೈಟ್ ಹೋಗೋಕ್ಕೆ. ಅಲ್ಲಿಂದ KSRTC bus ಹತ್ತಿ ಕೊಳ್ಳೇಗಾಲಕ್ಕೆ ಹೋಗೋದು ಪ್ಲ್ಯಾನ್. ಬಟ್ ಟೈಮ್ ನೋಡಿ ಫ್ರೆಂಡ್ಸ್, 5:56 ಆಗಿದೆ, ಆದರೂ ಇನ್ನೂ ಬಸ್ ಬಂದಿಲ್ಲ. ಸೊ ಹಾಗೆ ಟೈಮ್ ಪಾಸ್ ಮಾಡಿಕೊಂಡು ಅಲ್ಲೇ ಕಾಯ್ಕೊಂಡು ಕೂತಿದ್ವಿ. 5:30ಗೆ ಹೋಗಲ್ಲಿ ಕೂತಿದ್ವಿ. ಇವರೆಲ್ಲ ಮಾತಾಡ್ಕೊಂಡು ನಿಂತಿದ್ರು. ನಾನಂತೂ ಸುಮ್ಮನೆ ಹೋಗಿ ಸೈಡಲ್ಲಿ ಕೂತ್ಬಿಟ್ಟು ವೀಡಿಯೋ ಮಾಡ್ಕೊತಾ ಇದ್ದೆ. ಏನಂದರೆ 6 ಆಯಿತು, 6:10ಗೇನೋ ಬಸ್ ಬಂತು. 6 ಓ ಕ್ಲಾಕಿಗೆ ಬಸ್ ಹತ್ಕೊಂಡೆ. ಅದಾದಮೇಲೆ ಅಲ್ಲಿಂದ ಸ್ಯಾಟಲೈಟ್ಗೆ ಹತ್ತತ್ರ ರೀಚ್ ಆಗಿದ್ದು ಯಾವಾಗಪ್ಪ ಅಂದರೆ 6:30 ಹತ್ತತ್ರ ಆಗಿತ್ತು. 6:15 ಅಲ್ಲಿ ಒಳಗೋಗಿ ನಿಂತ್ಕೊಂಡು ಬಸ್ ಸಿಕ್ಕಿದ್ದೆ ನಮಗೆ 6:30, 6:45 ಆಗಿತ್ತು. ಕೊಳ್ಳೇಗಾಲಕ್ಕೆ ಬರೋ ಅಷ್ಟರಲ್ಲಿ ಬಸ್ ಸ್ಟ್ಯಾಂಡಿಂದ ಈ ಟೆಂಪಲ್ಗೆ ಹೋಗ್ಬೇಕಂದ್ರೆ ನಾವು ಆಟೋ ಮೂಲಕನೇ ಹೋಗಬೇಕು. ಸೊ ಆಟೋ ಮಾಡ್ಕೊಂಡು ಬಂದ್ವಿ. ಏನಪ್ಪ ಅಂದರೆ ಈ ದೇವಸ್ಥಾನ ಬಂದು ಕಾಡಲ್ಲಿರುವಂಥದ್ದು. ಅದ್ರದ್ದು ಎಕ್ಸಾಕ್ಟ್ ಲೊಕೇಶನ್ ಬಂದು ಕುರುಬ್ರಕಟ್ಟೆ ಅಂತಾರೆ. ಸೊ ಅಲ್ಲಿಗೆ ಆಟೋದಲ್ಲಿ ಹೋದ್ವಿ. ಅಲ್ಲಿಂದ ಒಂದು 15 to 20 minutes, ಅಂದರೆ ಅಲ್ಲಿ ಅದು ಕಾಡಲ್ವ, ಸೊ ವಾಕೇಬಲ್ ಡಿಸ್ಟೆನ್ಸ್ ಅಂದರೆ 20 ಮಿನಿಟ್ಸ್ ಅಥವಾ 15 ಮಿನಿಟ್ಸ್ ಆಗುತ್ತೆ. ಫುಲ್ಲು ಅಲ್ಲಿ ಆ ಕಡೆ ಈ ಕಡೆ ಎಲ್ಲ ಬರೀ ಮುಳ್ಳುಗಳಿತ್ತು ಫ್ರೆಂಡ್ಸ್. ಅದೆಲ್ಲ ಫುಲ್ಲು ಡ್ರೆಸ್ಗೆಲ್ಲ ಸಿಕ್ಕಾಕ್ಕೊಂಡು ನಡೆಯೋಕ್ಕಾಗದೆ ಹಾಗೋ ಹೀಗೋ ಹೋದ್ವಿ. ಏನಾದರೂ ಈ ಥರ ಈ ಜಾಗಕ್ಕೆ ಹೋಗ್ತೀವಪ್ಪ ಅಂದರೆ ಟಾಪ್ ಲೆಗ್ಗಿನ್ ಬೆಸ್ಟು. ಬಟ್ ನಾನಂತೂ ಗೌನ್ ಹಾಕಿದ್ದೆ, ಸೊ ತುಂಬ ಕಷ್ಟ ಆಯಿತು. ಆದರೂ ಪರವಾಗಿಲ್ಲ, ಆ 15 ಮಿನಿಟ್ಸ್ ಆದಮೇಲೆ ರೀಚ್ ಆದ್ವಿ. ನೋಡಿ, ಇದೇ ಪಾದ ದೇವ್ರದ್ದು. ಇಲ್ಲಿಂದನೇ ನಾವು ಮೆಟ್ಲತ್ತಕ್ಕೆ ಸ್ಟಾರ್ಟ್ ಮಾಡಬೇಕು. ಪೂಜೆನ ಮಾಡ್ತಾ ಇದ್ದಾರೆ. ಸೊ ಅರ್ಶಿನ ಕುಂಕುಮ ಇಟ್ಟು, ಗಂಧದ ಕಡ್ಡಿ ಹಚ್ಚಿ, ಕರ್ಪೂರ ಹಚ್ಚಿ ಎಲ್ಲ ಮಾಡಾದಮೇಲೆ ನಾವು ಮೆಟ್ಲು ಹತ್ತೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ ಯಾವಾಗ್ಲೂ. ಸೊ ನೋಡಿ ಯಾವ ಥರ ಇದೆ ಅಂತ. ಸುತ್ತ ಒಂಚೂರು ನೀರಿನ ಅಂಶನೇ ಇಲ್ಲ ಅಲ್ಲಿ. ಫುಲ್ಲು ಬತ್ತೋಗ್ಬಿಟ್ಟಿದೆ, ಫುಲ್ಲು ಬರಡು ಭೂಮಿ ಥರ ಫುಲ್ಲು ಒಣಗೋಗ್ಬಿಟ್ಟಿದೆ. ನಾವು ಮೇಲಿಂದ ನಿಂತ್ಕೊಂಡು ನೋಡಿದ್ರೆ ಮಾತ್ರ ಫುಲ್ಲು ಹೇಗಿದೆ ಅಂದರೆ ಅಲ್ಲಿ ಯಾರೋ ಬರ್ತಾಯಿದ್ರು ಕೂಡ ಗುರ್ತಿಡಿಬೋದು, ಇಲ್ಲ ಅನಿಮಲ್ಸ್ ಇದ್ದರೂ ಕೂಡ ಗೊತ್ತಾಗ್ಬಿಡುತ್ತೆ, ಆ ಥರ ಇತ್ತು ಫ್ರೆಂಡ್ಸ್. ಅಲ್ಲಿ ನೋಡಿ, ಇದೇ ಮೆಟ್ಲು, ಇದೇ ಮೆಟ್ಲನ್ನು ಹತ್ಕೊಂಡು ನಾವು ಈಗ ಮೇಲಕ್ಕೆ ಹೋಗಬೇಕು. ಬಟ್ ಇಲ್ಲಿ ಏನಪ್ಪ ಅಂದರೆ ತುಂಬ ಹಳೆ ಕಾಲದ್ದು ಮೆಟ್ಲುಗಳು, ಅಂದರೆ ಕಲ್ಲುಗಳಿದೆ ಹೊತ್ತು ಅದು ಮೆಟ್ಲುಗಳ ಥರ ಕಾಣುತ್ತೆ. ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು ಅಂದ್ರೂ ಕೆಳಗಡೆ ಹಳ್ಳಕ್ಕೆ ಹೋಗಿ ಬೀಳ್ತೀವಿ, ಗೊತ್ತೇ ಆಗಲ್ಲ. ಹಳ್ಳದಲ್ಲಿ ಆನೆಗಳಿದ್ದಾವೆ ಅಂತ ಹೇಳ್ತಾರೆ. ಈ ಬೆಟ್ಟದಲ್ಲಿ ಜಾಸ್ತಿ ಆನೆಗಳಿದ್ದಾವೆ. ಸೊ ಅಲ್ಲಿರುವಂಥ ಅರ್ಚಕರು ಕೈಯಲ್ಲಿ ಬೆತ್ತ ಇಟ್ಕೊಂಡು ಹೋಗ್ತಾರೆ. ಸೊ ಅವ್ರಿಗೇನು ಕೂಡ ಮಾಡಲ್ಲ. ಇದೊಂದು ಬೆಟ್ಟ ಸಿಗುತ್ತೆ. ಏನಪ್ಪ ಅಂದರೆ ಸ್ಲೋಪ್ ಇದೆ, ನಿಧಾನಕ್ಕೆ ಹತ್ತಬೇಕು. ಮಳೆ ಬಂದಾಗ ಅಥವಾ ನೀರಿನ ಅಂಶ ಇದ್ದಾಗ ಮಾತ್ರ ಅಲ್ಲಿ ಫುಲ್ಲು ಪಾಚಿ ಕಟ್ಬಿಡುತ್ತೆ, ಹತ್ತಕ್ಕಂತೂ ತುಂಬ ಕಷ್ಟ ಆಗುತ್ತೆ. ಸೊ ಈಗ ದೇವಸ್ಥಾನದ ಆವರಣ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಫಸ್ಟ್ ಗಣೇಶ ಕಾಣ್ತಾನೆ. ಗಣೇಶನ ಪಕ್ಕ ಸ್ವಲ್ಪ ಸ್ಪೇಸ್ ಇದೆ, ಅದ್ರ ಪಕ್ಕನೇ ಒಂದು ಟೈಗರ್ನ ಅಂದರೆ ಹುಲಿನ ಇಟ್ಟಿದ್ದಾರೆ. ಇದು ಏನಪ್ಪ ಅಂದರೆ ಅಲ್ಲಿ ಏನಾದರೂ ಉತ್ಸವ ಆದಾಗ ಅದ್ರ ಮೇಲೆ ದೇವ್ರದ್ದು ಮೆರವಣಿಗೆ ಮಾಡಿಸ್ತಾರೆ. ಮೆರವಣಿಗೆ ಅಂದರೆ ಸುತ್ತ ಆ ದೇವಸ್ಥಾನ ಸುತ್ತ ಒಂದು ರೌಂಡ್ ಹಾಕಿಸ್ತಾರೆ. ಇದು ಬಂದ್ಬಿಟ್ಟು ಆ ದೇವ್ರ ಮುಂದೆ ಇರುವಂಥ ನಂದಿ, ಅಲ್ಲಿ ಮುಂದೆ ಒಂದು ತ್ರಿಶೂಲ ಥರ ಇಟ್ಟಿದ್ದಾರೆ. ಮತ್ತು ಇದೆಲ್ಲ ಬಂದ್ಬಿಟ್ಟು ದೇವ್ರ ಅದಾಗದೇ ಉದ್ಭವ ಆಗಿರುವಂಥದ್ದು. ಅದು ಬಂದು 500 ವರ್ಷದ ಇತಿಹಾಸ ಇದೆ ಫ್ರೆಂಡ್ಸ್ ಅದಕ್ಕೆ. ಇದು ಬಂದು ಅಲ್ಲಿ ನಾಗರ ಏನಂತಾರೆ ಸುತ್ತಾಕ್ತೀವಲ್ಲ ಫ್ರೆಂಡ್ಸ್, ನವಗ್ರಹ ಅವುಗಳ ಜೊತೆಗೆ ಅದ್ರ ಪಕ್ಕನೇ ಇದೆ. 300 ಪೀಸ್ಗಳೇನೋ ಸಿಕ್ಕಿದೆ, ಅದನ್ನು ಸಪ್ರೇಟ್ ಇಟ್ಟಿದ್ದಾರೆ ಅವರು. ಇಲ್ಲಿ ಏನಪ್ಪ ಅಂದರೆ ನೋಡಿ, ಇದು ಆಚೆ ನಾವು ಮೆಟ್ಲು ಹತ್ಕೊಂಡು ಬಂದಾಗ ನಮ್ಗೆ ಗೋಪುರ ಕಾಣುತ್ತೆ ಈ ಕಡೆ. ಸೊ ಆ ಕಡೆ ನೋಡ್ಬೋದು ಅಂದರೆ ಫುಲ್ಲು ಎಷ್ಟು ಚೆನ್ನಾಗಿ ಕಾಣುತ್ತಪ್ಪ ಅಂದರೆ ಅಷ್ಟು ಚೆನ್ನಾಗಿ ಕಾಣುತ್ತೆ. ಮತ್ತು ಈ ಕಡೆ ಒಂದಷ್ಟು ಸ್ಪೇಸ್ ಖಾಲಿ ಬಿಟ್ಟಿದ್ದಾರೆ. ಯಾಕಪ್ಪ ಅಂದರೆ ಏನಾದರೂ ಫಂಕ್ಷನ್ಸ್ ಮಾಡಿದಾಗ ಊಟ ತಿನ್ನೋದಕ್ಕೆ ಮತ್ತು ಅಡುಗೆ ಕೂಡ ಅಲ್ಲೇ ಮಾಡ್ಕೋಬೋದು. ಅಲ್ಲಿ ಮೇಕೆ ಸಾಕೋರು ಅವರೆಲ್ಲ ದನ ಕುರಿ ಅದನ್ನೆಲ್ಲ ಅಟ್ಕೊಂಡು ಬರ್ತಾರೆ ಅಲ್ಲಿ. ಮತ್ತು ಇಲ್ಲಿ ನೀವು ನೋಡ್ಬೋದು, ಈಗ ಕೆಳಗಡೆ ಬಂದ್ಬಿಟ್ಟು ನಾಗರ ಕಲ್ಲುಗಳಿದೆ, ಅದಕ್ಕೆ ಪೂಜೆ ಮಾಡೋಣ ಅಂತ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ, ಬನ್ನಿ.
ಫ್ರೆಂಡ್ಸ್, ಇವಾಗ ಅಲ್ಲೆಲ್ಲ ಪೂಜೆ ಆಯಿತು. ಸೊ ನಿಮ್ಗೆ ಇವಾಗ ಒಂದು ಕೊಳ ಅಂತಲೇ ಹೇಳ್ಬೋದು. ಅಲ್ಲಿ ಆವಾಗಂತೂ ಸಖತ್ ನೀರಿತ್ತು, ತುಂಬ ನೀರಿತ್ತು ಫ್ರೆಂಡ್ಸ್ ಹೋದ ವರ್ಷ ನಾವು ಹೋದಾಗ. ಬಟ್ ಈ ವರ್ಷ ಅಂತೂ ಫುಲ್ಲು ನೀರು ಕಮ್ಮಿ ಆಗಿಬಿಟ್ಟಿದೆ. ಈ ಕೊಳ ಏನಪ್ಪ ಅಂದರೆ ದೇವ್ರಿಗೆ ಅಭಿಷೇಕ ಮಾಡೋದಕ್ಕೆ ಅಥವಾ ಯಾರಾದರೂ ಭಕ್ತರು ಬಂದಾಗ ಅಲ್ಲಿ ಸ್ನಾನ ಮಾಡೋದಕ್ಕೆ ಯೂಸ್ ಆಗುತ್ತೆ ಆ ನೀರು. ಮತ್ತು ಅಲ್ಲಿ ಪಂಪ್ ಸೆಟ್ ಅಂದರೆ ಇರುತ್ತಲ್ಲ, ಅದೆಲ್ಲ ಹಳ್ಳಿಗಳ ಕಡೆ ಇರುತ್ತಲ್ಲ, ಅದನ್ನು ಕೂಡ ಈ ದೇವಸ್ಥಾನದಲ್ಲಿ ಫೆಸಿಲಿಟಿ ಇದೆ ಫ್ರೆಂಡ್ಸ್. ಕೆಳಗಡೆ ಆ ಹಳ್ಳ ಏನಿದೆ ನೀರು, ಅಲ್ಲಿ ಆನೆಗಳು ಬಂದು ನೀರು ಕುಡಿಯುತ್ತವೆ ಅಂತ ಒಂದು ನಂಬಿಕೆ ಇದೆ. ಬಟ್ ಅಲ್ಲಿ ನಾನು ಲದ್ದಿಗಳನ್ನೂ ಕೂಡ ನೋಡಿದೆ. ಬಟ್ ನಾವು ಹೋದಾಗಂತೂ ಅಲ್ಲಿ ಆನೆಗಳಂತೂ ಕಾಣಿಸ್ಲಿಲ್ಲ, ಸದ್ಯ ನಮ್ಮ ಪುಣ್ಯ. ಫ್ರೆಂಡ್ಸ್, ನಾವು ಮೆಟ್ಲು ಹತ್ಕೊಂಬರೋ ಅಷ್ಟರಲ್ಲಿ ಏನಿಲ್ಲ ಅಂದರೂ ಹತ್ತತ್ರ 1:30 ಮಧ್ಯಾಹ್ನ ಆಗೋಗಿತ್ತು. ಅದಾದಮೇಲೆ ನನ್ನ ತಮ್ಮ ಅವರೆಲ್ಲ ಮೇಲೆ ಬಂದು ಕಾಯ್ಕೊಂಡಿದ್ರು. ಆವಾಗ ಅರ್ಚಕರು ಅಲ್ಲೇ ಇದ್ದರು, ಇಲ್ಲ ಬೀಗ ಹಾಕ್ಕೊಂಡು ಹೋಗ್ಬಿಡ್ತಿದ್ರು. ಈಗ ಪೂಜೆ ಮಾಡ್ತಿದ್ದಾರೆ, ನೋಡೋಣ ಬನ್ನಿ ಫ್ರೆಂಡ್ಸ್.
ಆಗಿನ ಕಾಲದಲ್ಲೇ ದೇವರು ಬೆಳೀತಾ ಇದೆ ಅದು ಮೂರ್ತಿ ಅಂದಾಗ ತಲೆ ಮೇಲೆ ಒಂದು ಚಿನ್ನದ ಮೊಳೆ ಹೊಡೆದ್ರಂತೆ ಫ್ರೆಂಡ್ಸ್. ಆಗಿಂದ ಅದು ಬೆಳೆದಿಲ್ಲ, ಅಷ್ಟಕ್ಕೆ ಇದೆ. ಆ ವಿಗ್ರಹ ನೋಡೋಕೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.